ಎಲ್ಲರಿಗೂ ಕೂಡ ಆಗ್ಲೇ ಗೊತ್ತಿರ್ಬೋದು, ಕೆಲವ್ರು ಗೊತ್ತಿಲ್ಲದೇನೂ ಕೂಡ ಇರ್ಬೋದು. ಏನಂದ್ರೆ ನಿಮಗೆ ಕಾಲೇಜ್ ಎಲ್ಲ ಯಾವಾಗ ಸ್ಟಾರ್ಟ್ ಆಗ್ತಿದೆ, ಇದ್ರ ಬಗ್ಗೆ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಗಳು ಬರ್ತಿದೆ ಯೂನಿವರ್ಸಿಟಿ ಕಡೆಗಳಿಂದ. ಇದ್ರ ಬಗ್ಗೆ ನಿಮಗೆ ಕಾಮನ್ ಆಗಿ ಒಂದು ಕನ್ಫ್ಯೂಷನ್, ಒಂದು ಡೌಟ್ ಇದ್ದೇ ಇರುತ್ತೆ. ನಾವು ಇನ್ನೂ ಕೌನ್ಸಿಲಿಂಗ್ ಅಟೆಂಡ್ ಮಾಡ್ತಾ ಇದೀವಿ, ಇನ್ನು ಸೆಕೆಂಡ್ ರೌಂಡ್ ಅಟೆಂಡ್ ಮಾಡಬೇಕು ಅಂತ ಅನ್ಕೊಂಡಿದೀವಿ, ಥರ್ಡ್ ರೌಂಡ್ ಅಟೆಂಡ್ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಇವಾಗ ನಮಗೆ ಕ್ಲಾಸಸ್ ಎಲ್ಲ ಮಿಸ್ ಆಗುತ್ತೆ, ಇದು ಯಾವ ರೀತಿ ವರ್ಕ್ ಆಗುತ್ತೆ ಎಲ್ಲಾದ್ರ ಬಗ್ಗೆನೂ ಕೂಡ ನಿಮ್ಗೆ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ VTU updates ಮತ್ತೆ SSP scholarship updates ಈ ಒಂದು ಚಾನಲ್ ಅಲ್ಲಿ ಕಂಟಿನ್ಯೂ ಆಗುತ್ತೆ. ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೊಂದು ಲೈಕ್ ಕೊಟ್ಬಿಡೋಣ. ವಿಡಿಯೋ ಸ್ಟಾರ್ಟ್ ಮಾಡಿ. ಇವಾಗ ನಾವು ಡೈರೆಕ್ಟ್ ಆಗಿ ವಿಡಿಯೋ ಬಗ್ಗೆ ಬರೋಣ. ಇಲ್ಲಿ VTU university ಇದು ಯಾರಿಗೆ ಅಪ್ಲಿಕಬಲ್ ಆಗುತ್ತೆ ಅಂದ್ರೆ, ಯಾರು ಇಂಜಿನಿಯರಿಂಗ್ ಸೇರ್ಕೊಂಡಿದ್ದೀರಾ, ಸೇರ್ಕೋತಾ ಇದ್ದೀರಾ, ಅವರು VTU university under ಅಲ್ಲೇ ಬರ್ತೀರಾ 99%. ಮೆಡಿಕಲ್ ಆದ್ರೆ ನೀವೇನಾಗ್ತೀರಾ ಅಂದ್ರೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅಂಡರ್ ಅಲ್ಲಿ ಬರ್ತೀರಾ, ಸರಿನಾ? ನೀವು ಆ ಒಂದು ವೆಬ್ಸೈಟ್ ನ ರೆಫರ್ ಮಾಡ್ಕೋಬೇಕಾಗುತ್ತೆ. ಈ ಒಂದು ವೆಬ್ಸೈಟ್ ಅಲ್ಲಿ ಆಗ್ಲೇ ನೋಟಿಫಿಕೇಶನ್ ಬಂದಿದೆ ಅಫಿಷಿಯಲ್ ಆಗಿ, ಇಲ್ಲಿ ನೋಡ್ಬೋದು. ಈ ಒಂದು ನೋಟಿಫಿಕೇಶನ್ ಪ್ರಕಾರ ಇಲ್ಲಿ ನಿಮ್ಗೆ ಕ್ಲಾಸಸ್ ಎಲ್ಲ ಬಂದ್ಬಿಟ್ಟು 17ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಇದೇ ತಿಂಗಳು ಅಂತ ಹೇಳ್ತೀರಾ. ಇಷ್ಟ್ರ ಒಳಗಡೆ ನಮ್ಗೆ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗಿ ಮುಗ್ದು ಕಾಲೇಜ್ ಹೋಗಿ ನೀವು ರಿಪೋರ್ಟ್ ಆಗಕ್ ಸಾಧ್ಯನಾ ಇಲ್ವಾ ಅನ್ನೋದನ್ನ ಆಮೇಲೆ ತಿಳಿಸ್ಕೊಡ್ತೀನಿ. ಶೆಡ್ಯೂಲ್ ಯಾವ ರೀತಿ ಇದೆ ಅದ್ರ ಬಗ್ಗೆ ಫಸ್ಟ್ ಡಿಸ್ಕಸ್ ಮಾಡೋಣ. ಫಸ್ಟ್ ಬಂದ್ಬಿಟ್ಟು ಇಂಡಕ್ಷನ್ ಪ್ರೋಗ್ರಾಮ್ ಅಂತ ಇದೆ, 17ನೇ ತಾರೀಕಿಂದ 27ನೇ ತಾರೀಕುವರೆಗೂ ಕೂಡ. ಈ ಇಂಡಕ್ಷನ್ ಪ್ರೋಗ್ರಾಮ್ ಅಂದ್ರೆ ಏನು ಅಂತ ನಿಮ್ಗೆ ಕಾಮನ್ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಫಿಕೇಶನ್ ಕೊಡೋದಾದ್ರೆ, ಇಂಡಕ್ಷನ್ ಪ್ರೋಗ್ರಾಮ್ ಅಲ್ಲಿ ಏನ್ ಹೇಳ್ಕೊಡ್ತಾರೆ ಅಂದ್ರೆ, ನಿಮ್ಗೆ ಕಾಲೇಜ್ ಯಾವ ರೀತಿ ಇರುತ್ತೆ ಮತ್ತೆ ಇಂಜಿನಿಯರಿಂಗ್ ಯಾವ ರೀತಿ ಇರುತ್ತೆ, ಇದ್ರ ಬಗ್ಗೆ ನಿಮ್ಗೆ ಜಸ್ಟ್ ಜನರಲ್ ಇಂಟ್ರಡಕ್ಷನ್ ಅವ್ರ ಕಾಲೇಜ್ ಬಗ್ಗೆ ಮತ್ತೆ ಅವ್ರ ಕ್ಯಾಂಪಸ್ ಬಗ್ಗೆ ಅದ್ರ ಬಗ್ಗೆ ಇಂಟ್ರಡಕ್ಷನ್ ಕೊಡ್ತಾರ ಹೊರತು ನಿಮ್ಗೆ ಡೈರೆಕ್ಟ್ ಆಗಿ ನಿಮ್ಗೆ ಎಕ್ಸಾಮ್ ರಿಲೇಟೆಡ್ ಸಿಲೆಬಸ್ ಏನಿದೆಯಲ್ಲ, ಪ್ರಾಕ್ಟಿಕಲ್ ಆಗಿರ್ಲಿ ಥಿಯರಿ ಆಗಿರ್ಲಿ, ಯಾವ್ದನ್ನು ಕೂಡ ನಿಮ್ಗೆ ಸ್ಟಾರ್ಟ್ ಮಾಡಕ್ ಹೋಗಲ್ಲ. ಇಂಡಕ್ಷನ್ ಪ್ರೋಗ್ರಾಮ್ ಮಿಸ್ ಆಯ್ತು ಅಂತ ನೀವೇನು ಕೂಡ ವರಿ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಅದು ಯಾವ್ದು ಕೂಡ ನಿಮ್ಗೆ ಸಿಲೆಬಸ್ ಇನ್ಕ್ಲೂಡ್ ಆಗಿರಲ್ಲ. ಜಸ್ಟ್ ನಿಮ್ಗೆ ಫಾರ್ಮಾಲಿಟೀಸ್ಗೆ VTU rules ಪ್ರಕಾರ ಇಂಡಕ್ಷನ್ ಪ್ರೋಗ್ರಾಮ್ ನ ಕಂಡಕ್ಟ್ ಮಾಡಬೇಕು, ಅದಕ್ಕೋಸ್ಕರ ಕಂಡಕ್ಟ್ ಮಾಡ್ತಾರೆ 10 ಡೇಸ್. ಜಸ್ಟ್ ನಿಮ್ಗೆ ಒಂದು ಇಂಟ್ರಡಕ್ಷನ್ ಕೊಡ್ತಾರೆ ಕಾಲೇಜ್ ಬಗ್ಗೆ ಮತ್ತೆ ನಿಮ್ಮ ಕೋರ್ಸ್ ಬಗ್ಗೆ ಅಷ್ಟೇ, ಸರಿನಾ? ಮತ್ತೆ ನಿಮ್ಗೆ ಕ್ಲಾಸಸ್ ಎಲ್ಲ ಬಂದ್ಬಿಟ್ಟು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದ್ರೆ 28ನೇ ತಾರೀಕು, ಅಂದ್ರೆ ಈ ತಿಂಗಳು ಕೊನೆ ವಾರದಲ್ಲಿ ಸ್ಟಾರ್ಟ್ ಆಗ್ತಿದೆ. ಇಲ್ಲಿ ನಿಮ್ಗೆ ಆಗ್ಲೇ ಈ ಒಂದು ವಿಡಿಯೋದಲ್ಲಿ ಹೇಳಿದೆ ಫಸ್ಟ್ ಇಯರ್ ಇಂಜಿನಿಯರಿಂಗ್ ಕಾಲೇಜ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಸೇಮ್ ಅದೇ ರೀತಿ ಬಂದ್ಬಿಟ್ಟು ಎಲ್ಲ ಕ್ಲಾಸಸ್ ಬಂದ್ಬಿಟ್ಟು 28ನೇ ತಾರೀಕು ಈ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ ಲಾಸ್ಟ್ ವರ್ಕಿಂಗ್ ಡೇ ಬಂದ್ಬಿಟ್ಟು 27ನೇ ತಾರೀಕು. ಅದಾದ್ಮೇಲೆ ನಿಮ್ಗೆ ಪ್ರಾಕ್ಟಿಕಲ್ ಎಕ್ಸಾಮ್ ಫಸ್ಟ್ ಇರುತ್ತೆ ಜನವರಿಲಿ, ನೆಕ್ಸ್ಟ್ ಥಿಯರಿ ಎಕ್ಸಾಮ್ ಬಂದ್ಬಿಟ್ಟು ನಿಮ್ಗೆ ಫೆಬ್ರವರಿಲಿ ಇರುತ್ತೆ. ನೆಕ್ಸ್ಟ್ ಸೆಕೆಂಡ್ ಸೆಮ್ ಬಂದ್ಬಿಟ್ಟು 10ನೇ ತಾರೀಕು ಮಾರ್ಚ್ ಇಂದ ಸ್ಟಾರ್ಟ್ ಆಗುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಪ್ರತಿ ವರ್ಷನೂ ಕೂಡ ನಿಮ್ಗೆ ಇದೇ ರೀತಿ ಅಕಾಡೆಮಿಕ್ ಕ್ಯಾಲೆಂಡರ್ ಬರ್ತಾನೆ ಇರುತ್ತೆ ಪ್ರತಿ ಸೆಮ್ಗೂ ಕೂಡ. ಅದನ್ನ ನೀವು ರೆಫರ್ ಮಾಡ್ಕೋಬೇಕು. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ ಒಂದು ಮಂತ್ ಅಲ್ಲಿ ನಿಮ್ಗೆ ಎಕ್ಸಾಮ್ ಇರುತ್ತೆ ಥಿಯರಿ ಎಕ್ಸಾಮ್, ಯಾವ ಒಂದು ಮಂತ್ ಅಲ್ಲಿ ನಿಮ್ಗೆ ಪ್ರಾಕ್ಟಿಕಲ್ ಎಕ್ಸಾಮ್ ಇರುತ್ತೆ ಅನ್ನೋದು, ಸರಿನಾ? ನಾವು ನೆಕ್ಸ್ಟ್ ನಿಮಗೆ ಡೌಟ್ ಇರುತ್ತಲ್ಲ ಅದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಏನಂದ್ರೆ 17ನೇ ತಾರೀಕು ಒಳಗಡೆ ಕೌನ್ಸಿಲಿಂಗ್ ಮುಗಿಯುತ್ತಾ ಅನ್ನೋದು. ಇದ್ರ ಬಗ್ಗೆ ನಿಮ್ಗೆ ಗೊತ್ತಾಗಬೇಕಂದ್ರೆ MCC counselling ನೋಡ್ಬೇಕಾಗುತ್ತೆ. ಇಲ್ಲಿ ಸ್ಟೇಟ್ ಕೌನ್ಸಿಲಿಂಗ್ ಶೆಡ್ಯೂಲ್ ಕೊಟ್ಟಿದಾರಲ್ವಾ, ಇಲ್ಲಿ 10ನೇ ತಾರೀಕುವರೆಗೂ ಕೂಡ ನಿಮ್ಗೆ ಆಪ್ಷನ್ ಪ್ರೊಸೀಜರ್ ಎಲ್ಲ ಕೂಡ ಕಂಪ್ಲೀಟ್ ಮಾಡಬೇಕು. 26ನೇ ತಾರೀಕು ಲಾಸ್ಟ್ ರಿಪೋರ್ಟಿಂಗ್ ಡೇ ಆಗಿರ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ಇಲ್ಲಿ ನಿಮ್ಗೆ ಏನಾಗುತ್ತೆ ಅಂದ್ರೆ 17ನೇ ತಾರೀಕಷ್ಟಲ್ಲಿ ಬಂದ್ಬಿಟ್ಟು ನಿಮ್ಗೆ ಆಪ್ಷನ್ ಎಂಟ್ರಿದು ರಿಸಲ್ಟ್ ಬರುತ್ತೆ. ಆದ್ರೆ ಡೆಡ್ ಲೈನ್ ಬಂದ್ಬಿಟ್ಟು ನಿಮ್ಗೆ ಕಾಲೇಜಿಗೆ ಅಡ್ಮಿಷನ್ ಹಾಕಿ 26ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ, ಸರಿನಾ? ಅಂದ್ರೆ ಇಲ್ಲಿ ನಿಮ್ಗೆ ಇಂಡಕ್ಷನ್ ಪ್ರೋಗ್ರಾಮ್ ಮಿಸ್ ಆಗ್ಬೋದು. ಆದ್ರೆ ಈ ಒಂದು ಕ್ಲಾಸಸ್ ಏನಿದೆಯಲ್ಲ, ಸೆಕೆಂಡ್ ರೌಂಡ್ ಇಂದ ಕಾಲೇಜ್ಗೆ ಅಡ್ಮಿಷನ್ ಆಗೋರ್ಗೆ ಯಾವುದೇ ತರದ ಕ್ಲಾಸ್ ಮಿಸ್ ಆಗಲ್ಲ. ಆದ್ರೆ ಯಾರು ಥರ್ಡ್ ರೌಂಡ್ ಅಟೆಂಡ್ ಮಾಡ್ಬೇಕು ಅಂತ ಇರ ಅಥವಾ ಸೆಕೆಂಡ್ ಎಕ್ಸ್ಟೆಂಡ್ ರೌಂಡ್ ಅಟೆಂಡ್ ಮಾಡ್ಬೇಕು ಅಂತ ಇರ, ನಿಮಗ್ ಬಂದ್ಬಿಟ್ಟು ಒಂದು 2 ವೀಕ್ಸ್ ಕ್ಲಾಸ್ ಮಿಸ್ ಆಗುತ್ತೆ. ಯಾಕೆ ಅಂದ್ರೆ ಇಲ್ಲಿ ನೋಡಿ, ನಿಮ್ಗೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಸೆಕೆಂಡ್ ಎಕ್ಸ್ಟೆಂಡ್ ರೌಂಡ್ ಬಂದ್ಬಿಟ್ಟು 3 ಅಕ್ಟೋಬರ್ ಸ್ಟಾರ್ಟ್ ಆಗುತ್ತೆ. ಇದು ಮುಗಿಯೋಷ್ಟ್ರಲ್ಲಿ 12th October ಆಗುತ್ತೆ. ಎಲ್ಲ ನೀವು ಕಾಲೇಜ್ ಅಡ್ಮಿಷನ್ ಆಗೋಷ್ಟರಲ್ಲಿ 18th October ಆಗುತ್ತೆ. ಅಂದ್ರೆ ಹೆಚ್ಚು ಕಮ್ಮಿ ಬಂದ್ಬಿಟ್ಟು ನಿಮ್ಗೆ 15 to 20 days ಬಂದ್ಬಿಟ್ಟು ಲಾಸ್ ಆಗುತ್ತೆ ಯಾರು ಲಾಸ್ಟ್ ರೌಂಡ್ ಕೌನ್ಸಿಲಿಂಗ್ ನ ಅಟೆಂಡ್ ಮಾಡ್ತೀರಾ ಅವ್ರಿಗೆ, ಸರಿನಾ? ಈ ರೀತಿ ಆಗುತ್ತೆ. ನೀವು ಸೆಕೆಂಡ್ ರೌಂಡ್ ಅವ್ರಿಗೆ ಯಾವುದೇ ತರದ ಈ ಒಂದು ಶೆಡ್ಯೂಲ್ ಪ್ರಕಾರ ನಿಮ್ಗೆ ಕ್ಲಾಸಸ್ ಮಿಸ್ ಆಗಲ್ಲ. ಇಂಡಕ್ಷನ್ ಪ್ರೋಗ್ರಾಮ್ ಕೂಡ ನೀವು ಫಸ್ಟ್ ಡೇ ಅಡ್ಮಿಷನ್ ಆಗ್ಬಿಟ್ರೆ ರಿಸಲ್ಟ್ ಬಂದಿದ ತಕ್ಷಣ ಇಂಡಕ್ಷನ್ ಪ್ರೋಗ್ರಾಮ್ ಕೂಡ ಅಟೆಂಡ್ ಮಾಡಬಹುದು, ಮತ್ತೆ ರೆಗ್ಯುಲರ್ ಕ್ಲಾಸಸ್ ಕೂಡ ಅಟೆಂಡ್ ಮಾಡಬಹುದಾಗಿರುತ್ತೆ. ಆದ್ರೆ ಥರ್ಡ್ ರೌಂಡ್ ನ ಯಾರು ಅಟೆಂಡ್ ಮಾಡ್ಬೇಕು ಅಂತ ಇರ, ನಿಮಗ್ ಬಂದ್ಬಿಟ್ಟು ಮಿನಿಮಮ್ ಅಂದ್ರೂ 15 ಡೇಸ್ ಕ್ಲಾಸಸ್ ಅಂತೂ ಮಿಸ್ ಆಗೇ ಆಗುತ್ತೆ. ಅದೊಂದು ತಲೆಯಲ್ಲಿ ಇಟ್ಕೊಳ್ಳಿ, ಸರಿನಾ? ಮತ್ತೆ ನೆಕ್ಸ್ಟ್ ನಿಮ್ಗೆ ವಿಡಿಯೋ ಅಪ್ಡೇಟ್ಸ್ ಬೇಕು, ಸ್ಕಾಲರ್ಶಿಪ್ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. Thank you.